ನಿನಗೆ ಹಿಂಗ ಯಾರು ಹೇಳ್ಯಾರ?
ಹೌದು.
ಕಳಿವಿ ನಾರಾಯಣಗೌಡ ತನ್ನ ತಂಗಿಗೆ ಮೂಲ ಆಗೇ ಇಲ್ಲ.
ತಂಗಿಗೆ ಮೂಲ ಆಗಿಲ್ಲ.
ತಂಗಿ ಏನ್ ಹೊಟ್ಟಿಲಿ ಹುಟ್ಟಿದ ಮಗನ ಆ ಮಗನಿಗೆ ವೈರಿ ಇದ್ದ. ಭುಯ್ಯಾರ ಗ್ರಾಮದಲ್ಲಿ ಗಂಗಿರಾಯ ಮುತ್ಯನ ಪುಣ್ಯ ಪೌಳಿ ಒಳಗ
ಹೌದು.
ಕೂಡಿರ್ತಕ್ಕಂಥ ಸಕಲ ತತ್ವಜ್ಞಾನಿಗಳಿಗೆ, ತಾಯಿ ತಂದೆಗಳಿಗೆ, ಗುರು ಹಿರಿಯರಿಗೆ,
ಹೌದು.
ತಮ್ಮೆಲ್ಲರಿಗೆ ಕುಂಬಾರಿ ಘೇಮಸಿದ್ಧ ಮುತ್ಯನ ಸಂಘದ ವತಿಯಿಂದ ಅನಂತನಂತ ಕೋಟಿ ಶರಣು ಶರಣಾರ್ಥಿಗಳನ್ನ ಹೇಳಿ
ಹೇಳಿ
ಹೇಳ್ತಾರ ಮಹಾತ್ಮರು.
ಏನ್ ಹೇಳ್ತಾರಿಪ್ಪ ಮಹಾತ್ಮರು?
ಹೊತ್ತಿ ಒದಗಿದ ಮಾತ ಸತ್ತವ ಎದ್ದಂತೆ.
ಹೌದು ಹೌದು.
ಏನು? ಹೊತ್ತಿ ಒದಗಿದ ಮಾತು ಸತ್ತವ ಎದ್ದಂತೆ.
ಹೌದ್.
ಹೊತ್ತಾಗಿ ನುಡಿದ ಮಾತು ಕೈ ಜಾರಿದ ಮುತ್ತಿನಂತೆ ಸರ್ವಜ್ಞ.
ಹಾ. ಹೌದ್ ಹೌದು. ಇದನ್ನೇ ಯಾಕೆ ಹೇಳ್ತಾರ್ರಿಪ್ಪ ಮಹಾತ್ಮರು?
ಮಾತ ಒಂದ ಮಾತು ಮಾತಾಡಿದ್ರೆ ಕೋಟಿ ಬೆಲೆ ಇರಬೇಕು, ಸತ್ತವ ಎದ್ದಿರ್ಬೇಕು ಅಂತ ಮಾತಿನ ತೂಕ ಮಾಡತ್ ಹೇಳ್ತಾರ ಅವರು.
ಹೌದು ಹೌದು.
ಅರ್ಥ ಇಲ್ಲಾರ ಮಾತು ನೀ ಕೋಟಿ ಹೇಳಿದ್ರೆ ಎರ್ತದ ಅಂತ ಹೇಳ್ತಾರ.
ಹಾ ಹಾ.
ಏನ್ ಹೇಳ್ಯಾರ? ಅರ್ಥ ಇರ್ಲಾರ್ದ ಮಾತು ಕೋಟಿ ಹೇಳಿದ್ರು ವ್ಯರ್ಥದ.
ಹೌದು.
ಯಾಕೆ ಹೇಳಬೇಕು ಬಂಧುಗಳೇ?
ಯಾಕ್ರಿಪ್ಪ?
ಮೊದಲಿನ ಸಂಧಿಗೆ ಮಾತಾಡಿದ ಮಾತು ಮಾತಾಡಿದ್ರೆ ಕತ್ತಲಿ ಒಳಗ ಬೆಳಕು ಕಂಡಂಗಾಗಿರ್ಬೇಕಂತ ಹೇಳಿ.
ಹೌದು.
ಕತ್ತಲಿ ಕೋಣಿ ಒಳಗ ಬೆಳಕು ಕಂಡಂಗಾಗಿರ್ಬೇಕು.
ಹೌದು.
ಆ ಮಾತಿನಿಂದ ಜ್ಞಾನ ಬಂದಿರ್ಬೇಕು ಅಂತ ಮಾತು ಹೇಳತ್ ಹೇಳಿದ.
ಹಾ ಹಾ.
ಖರೆ ವಿಷಯ ಲಕ್ಷಿಡ್ರಿ, ನಿಮಗೆಲ್ಲರಿಗೆ ಗೊತ್ತದ. ಅಕ್ಬರ ರಾಜನ ರಾಜವಾಡಿ ಒಳಗ ಚತುರ್ ಬಿರ್ಬಲ ತಿಳಾಗಿ ಹೋದ.
ಹೌದು ಹೌದು.
ಹೌದಿಲ್ಲ?
ಹೌದು.
ಅಕ್ಬರ ರಾಜ ಬಿರ್ಬಲ್ ಇರ್ಲಾರ್ದೆ ಒಂದು ಕಾರ್ಯ ಮಾಡ್ತಿತ್ತಲ್ಲ.
ಹೌದು ಹೌದು. ಒಂದು ಕೆಲಸ ಮಾಡ್ತಿತ್ಲವ.
ಅದರಂತೆ ವಿಜಯನಗರದ ಸಾಮ್ರಾಜ್ಯದಲ್ಲಿ ದೊಡ್ಡ ಅರಸಾಗಿ ಹೋದ್ರು.
ಹೌದು. ಯಾರಿಪ್ಪ?
ಕೃಷ್ಣ ದೇವರಾಯರು.
ಹೌದು ಹೌದು.
ಹೌದಲ್ಲ?
ಹೌದು.
ಕೃಷ್ಣ ದೇವರಾಯ ರಾಜ ಆಗಿ ಹೋದ. ಅವನಲ್ಲಿ ಹ್ಯಾಂಗ ಅಕ್ಬರ್ನಲ್ಲಿ ಚತುರ್ ಬಿರ್ಬಲ್ ಇದ್ದ, ಅದರಂತೆ ಕೃಷ್ಣ ದೇವರಾಯ ರಾಜನ ರಾಜವಡಿ ಒಳಗ ತೆನ್ನಾಲಿ ರಾಮ ತಿಳಾಗಿ ಹೋದ.
ಹೌದು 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 ಹೌದು.
ಕೇಳ್ರಿ ಬಂಧುಗಳೇ, ಒಂದು ಸಣ್ಣ ಮಾತು ಹೇಳ್ತಾ ನಿಮ್ಗೆಲ್ಲರಿಗೆ ತಿಳಿಯಂಗ. ಕೃಷ್ಣ ದೇವರಾಯ ರಾಜನ ಒಬ್ಬ ಗೆಳೆಯ ಹೊರದೇಶಕ್ಕಿದ್ದ.
ಹೌದು.
ಹೊರದೇಶದಾಗ ಇದ್ದರು ಕೃಷ್ಣ ದೇವರಾಯನ ಮ್ಯಾಗ ಅಪಾರವಾದಂತ ಸ್ನೇಹ, ಪ್ರೀತಿ, ವಾತ್ಸಲ್ಯ ಇತ್ತು.
ಹೌದು ಹೌದು.
ಒಂದು ದಿನ ಪರೀಕ್ಷೆ ಮಾಡ್ಬೇಕಂತೇಳಿ ಒಂದು ರತ್ನದ ಹಳ್ಳ ಹಚ್ಚುಡದ. ಎಲ್ಲಿ?
ಕೃಷ್ಣದೇವರಾಯ ರಾಜನ ರಾಜವಾಡಿಗೆ.
ಹೌದು.
ಅದ್ರ ಜೊತೆ ಒಂದು ಟಪಾಲ ಬರೆದು ಹಚ್ಚುಟ್ಯಾನ ಏನಂತೇಳಿ?
ಏನ್ರಿಪ್ಪ?
ಈ ರತ್ನದ ಹರಳಿನ ಬೆಲೆ ಸಾಧಾರಣವಾಗಿ ಎಷ್ಟು ಆಗಿರಬಹುದು ಅಂತೇಳಿ ಟಪಾಲದಾಗ ನಿನ್ನ ರಾಜವಾಡಿ ಒಳಗ ಅಲ್ಲದೆ ಯಾ ರಾಜಾಗ ಕೇಳ್ತಿ ಕೇಳು, ಇದರ ತಕ್ಕ ಬೆಲೆ ಹೇಳಬೇಕಂತೇಳಿ ಟಪಾಲದಾಗ ಬರೆದು ಹಚ್ಚುಡ್ದ.
ಬರೋ ಚುಟ್ಟಿದ. ಹೌದು.
ಯಾರು? ಗೆಳೆಯ.
ಗೆಳೆಯ.
ಹೊರದೇಶದವ.
ಹೌದು.
ಬತ್ರಿ ರತ್ನದ ಹರಳ ಎಲ್ಲಿ? ಆ ರತ್ನದ ಹಳ್ಳ ಕೃಷ್ಣದೇವರಾಯ ರಾಜನ ವಾಡ್ಯಾಕ ಬತ್ತು.
ಹೌದು.
ರಾಜವಾಡಿ ಒಳಗೆ ಸೇವಾಕ ಒಯ್ದು ರಾಜನ ಕೈಯಾಗ ಕೊಟ್ಟ ಕೃಷ್ಣದೇವರಾಯ ರಾಜರು ಆ ರತ್ನದ ಹಳ್ಳ ತಗೊಂಡ.
ಹಾ ಹಾ.
ಟಪಾಲ ಓದುತ್ತಾನ, ಟಪಾಲದಾಗ ಬರದಾದ ಯಾವ ಪಂಡಿತನ ಅವನೇ ಇದರ ಬೆಲೆ ಹೇಳಬೇಕು, ಯಾವ ತಿಳಿದವನ ಅವನೇ ಹೇಳ್ತಾನ ತಿಳಿ.
ಹೌದು ಹೌದು.
ಕೃಷ್ಣ ದೇವರಾಯರು ಡೊಂಗರ್ ಸಾರಿ ಬಿಟ್ರು. ಯಾವ ರತ್ನದ ಹರಳ ತತ್ವಜ್ಞಾನಿ ಅದಾನ, ಯಾವ ರತ್ನದ ಹರಳಿನ ಚತುರದಾನ, ಇದರ ಬೆಲೆ ಹೇಳವ ಯಾವ ಅದಾನ ಅವ ಈ ರಾಜವಾಡಿಗೆ ಈ ಟೈಮಿಗೆ ಬರ್ಬೇಕಂತೇಳಿ ಡೊಂಗರ್ ಸಾರದ್ರು.
ಹೌದು. ಹೌದು.
ಎಲ್ಲ ಹೊರದ ಎಲ್ಲ ರಾಜರು ಬಂದ್ರು, ಪಂಡಿತರು ಬಂದ್ರು, ಎಷ್ಟೋ ಮಂದಿ ಪ್ರಧಾನಿಗಳು ಬಂದ್ರು. ಒಬ್ಬ ಲಕ್ಷ ಅಂದ, ಒಬ್ಬ ಕೋಟಿ ಅಂದ, ಒಬ್ಬ ಬೆಲೆ ಕಟ್ಟಲಿಕ್ಕೆ ಬರಲ್ಲ, ಅಟ್ಟು ರತ್ನದ ಹಳ್ಳಿನ ಕಿಮ್ಮತ್ತದಂದ.
ಹೌದು ಹೌದು.
ರಾಜಾಗ ದಿಂಗ ಹೊಡಿತು.
ಹಾ ಹಾ.
ರಾಜ ಅಂದ, ಒಂದು ಲೆಕ್ಕ ಯಾರಿಗೆ ಬರ್ಲಿಲ್ಲಲ್ಲ.
ಹೌದು.
ಲಕ್ಷ ಇಡ್ರಿ, ವಿಷಯ ಯಾವಾಗ ವಿಷಯ ಮಾತಾಡ್ತಾನೋದು ಗೊತ್ತಾಗ್ಬೇಕು ನಿಮಗ. ಇದ್ರ ಲೆಕ್ಕ ಯಾವನಿಗೆ ಬರಲ್ದಲ್ಲ, ತೆನ್ನಾಲಿ ರಾಮಗ ಕರಿಬೇಕಂದವ.
ಹಾ ಹಾ.
ಕೃಷ್ಣ ದೇವರಾಯರು ತೆನ್ನಾಲಿ ರಾಮ ಕರೀತಾರ. ತೆನ್ನಾಲಿ ರಾಮಚಂದ್ರ, ಇದರ ಬೆಲೆ ಹೇಳ್ತೇನಪ್ಪ.
ಹೌದು.
ಅವಾಗ ನೀವು ಹೇಳಂದ್ರೆ ಇದ್ರ ಉತ್ತರ ಹೇಳಬಹುದು, ನಾ ಇದು ಬೆಲೆದ ಕಿಮ್ಮತ್ ಹೇಳಬಹುದಂದ.
ಹೌದು.
ರತ್ನದ ಹಳ್ಳ ನನ್ನ ಕೈಯಾಗ ಕೂಡ್ರಿ ಅಂತೇಳಿ ರಾಜರಿಗಂದ ತೆನ್ನಾಲಿ ರಾಮ. ರಾಮನ ಕೈಯಾಗ ಯಾರು? ಕೃಷ್ಣದೇವರಾಯ ರಾಜ ಹಳ್ಳ ಕೊಟ್ಟ.
ಹೌದು.
ಹಳ್ಳ ತಗೊಂಡು ಹಿಂಗ ಹಳ್ಳ ಮುಟ್ಟಿಗೆ ಮಾಡ್ದ, ಒಳಗ್ ಕತ್ತಲಿ ಬಿತ್ತು. ಒಳಗ ಹಳ್ಳ ಹಿಡ್ದ, ತೆಗೆದ ಹಳ್ಳ ರಾಜನ ಕೈಯಾಗ ಕೊಟ್ಟ. ಓ ರಾಜರ, ಈ ರತ್ನದ ಹಳ್ಳಿನ ಕಿಮ್ಮತ್ತ ಶೂನ್ಯದಂದ.
ಹಾ ಹಾ.
ನೋಡ್ರಿ ಏನ್ ಹೇಳ್ತಾನ, ಈ ರತ್ನದ ಹಳ್ಳಿನ ಕಿಮ್ಮತ್ತ ಶೂನ್ಯದ.
ಹೌದು.
ಹ್ಯಾಂಗತ್ತೇಳಿ ಎಲ್ಲ ರಾಜರು ಕೇಳ್ತಾರ. ಕೇಳದ ಬಳಕ ರಾಜರಿಗೆ ಹೇಳ್ತಾನ, ಇದ್ರ ಉತ್ತರ ಇಲ್ಲಿ ಬಿಡಿಸಲ್ಲ ಅಂದವ.
ಹಾ ಹಾ.
ನನ್ನ ಜೊತೆ ಬೆನ್ ಹತ್ತಿ ಬರ್ರಿ ಅಂದ. ಎಲ್ಲ ರಾಜರು, ಪ್ರಧಾನಿಗಳು, ಈ ಕೃಷ್ಣ ದೇವರಾಯರು ಎಲ್ಲಾರೇ ಬಂದ್ರು. ಕತ್ತಲಿ ಕೋಲ್ಯಾಗ ಒಯ್ದು ಇವರಿಗೆ.
ಹೌದು.
ಒಂದು ಟೇಬಲ್ ಮ್ಯಾಗ ಹಳ್ಳಿಟ್ಟ, ಎಲ್ಲ ಕಡೆ ಕತ್ತಲಿತ್ತು. ಹಳ್ಳ ಎಲ್ಲಿ ಅದ ಹೇಳ್ರಿ ಅಂದ. ಯಾರು ಹೇಳಕ್ಕೆ ಬರಲ್ದ್ರಿ.
ಹೌದು ಹೌದು.
ಅವಾಗ ತೆನ್ನಾಲಿ ರಾಮ ರಾಜರಿಗೆ ಹೇಳ್ತಾನ, ರಾಜರ, ಇದು ನಿಜವಾದ ರತ್ನದ ಹಳ್ಳ ಅಲ್ಲ.
ಹಾ.
ಹಾ ಹಾ.
ಇದು ಕಾಚಿನಿಂದ ನಿರ್ಮಾಣ ಆದಂಥದ್ದು. ಅದರ ತಕ್ಕ ಹೊಳಿಬೇಕಂತೇಳಿ ಚತುರ ಚತುರ ತತ್ವಜ್ಞಾನಿಗಳು ಕಾಚಿನಿಂದ ನಿರ್ಮಾಣ ಮಾಡ್ಯಾರ ಇದು ರತ್ನದ ಹಳ್ಳ.
ಹೌದು ಹೌದು.
ಖರೆ ಇದು ನಿಜವಾದ ರತ್ನದ ಹಳ್ಳಲ್ಲ. ನಿಜವಾದ ರತ್ನದ ಹಳ್ಳ ಇತ್ತಂದ್ರೆ ಕತ್ತಲಿ ಒಳಗೂ ಬೆಳಕು ಕಾಣುತ್ತದ.
ಹೌದು ಹೌದು.
ಏನು ಕತ್ತಲಿ ಒಳಗೂ ಬೆಳಕು ಕಾಣುತ್ತದ.
ಹೌದ್ರಿಪ್ಪ ಹೌದು.
ತತ್ವಜ್ಞಾನಿ ಯಾರಿದ್ರು?
ಯಾರು?
ತೆನ್ನಾಲಿ ರಾಮ ಚತುರಿದ್ದ, ಉತ್ತರ ಬಿಡಿಸದ.
ಹೌದು.
ತಂಗಿ, ನೀ ತೆನ್ನಾಲಿ ರಾಮ ಆಗಂಗಿಲ್ಲ.
ಹಾ ಹಾ.
ಹಾ, ನಾ ನಿನಗ ಏನು ಹೇಳಿದ, ನೀ ಯಾರ ರೂಟಿ ಹಚ್ಚಿದ, ಇದು ಪರಿಜ್ಞಾನ ಬೇಕು.
ಹೌದು.
ಇದಿರಿ ನಾವು ಏನು ಮಾತಾಡ್ತಾನ ಆ ಮಾತಿಂದು ಏನ ತಾಕತ್ತದ, ಆ ಮಾತು ಕಂಡು ಹಿಡಿಯವಿದ್ದಂದ್ರ ಅವ ನಿಜವಾದ ಜ್ಞಾನಿ.
ಹೌದ್.
ಇದು ಹ್ಯಾಂಗಾಯ್ತು? ಎತ್ತ ಎರಿಗೆ
ಕ್ವಾಣ ಕೆರಿಗೆ
ಹಿಂಗಾಗಿ ಕೂತಿದು.
ಹೌದು.
ಕತ್ತಲ್ಯಾಗ ಬೆಳಕು ಕಾಣಿಸಿರ್ಬೇಕು, ಅಟ್ಟ ಜ್ಞಾನ ಹೊಳಿಬೇಕಂತ ಹೇಳಿದ ನಿನಗ.
ಹಾ ಹಾ.
ನೀ ಏನಂದಿ? ಅಣ್ಣ ಕಳವಿ ನಾರಾಯಣಗೌಡ, ಸೂರಾಮದೇವಿಗೆ ಕಳವಿ ನಾರಾಯಣಗೌಡ ಮೂಲ,
ಹಾ.
ನನಗ ನೀ ಮೂಲ.
ಶಬಾಷ್.
ಇದೇ ಕೇಳಿರಿಲ್ಲ ಮಾತು ನೀವು. ತಂಗಿ ನಿನಗೊಂದು ಮಾತು ಕೇಳತ್ತ, ಸಿದ್ಧಟಿಗೆ ನಿನಗೆ ಹಿಂಗ ಯಾರು ಹೇಳ್ಯಾರ?
ಹೌದು.
ಕಳವಿ ನಾರಾಯಣಗೌಡ ತನ್ನ ತಂಗಿಗೆ ಮೂಲ ಆಗೇ ಇಲ್ಲ.
ತಂಗಿಗೆ ಮೂಲ ಆಗಿಲ್ಲ.
ತಂಗಿ ಏನ್ ಹೊಟ್ಟಿಲಿ ಹುಟ್ಟಿದ ಮಗನ ಆ ಮಗನಿಗೆ ವೈರಿ ಇದ್ದ.
ಹೌದೌದು.
ಇದು ಗೊತ್ತಾಗ್ಬೇಕು ನಿನಗ.
ಹೌದು ಹೌದು.
ಕಳವಿ ನಾರಾಯಣಗೌಡ ಸೂರಮದೇವಿಗೆ ಮೂಲ, ತಂಗಿಗೆ ಮೂಲತ್ತ, ಅಳಗಿ ಪಿಂಟೋಣ ನನಗ ಮೂಲತ್ತ, ಹಿಂಗೆ ತಂದೀನಿ.
ಹಾ.
ಸಿದ್ಧಟಿಗೆ ಹೇಳ್ತದ, ತಂಗಿ ಮ್ಯಾಗ ಕಳವಿ ನಾರಾಯಣಗೌಡನ ಪ್ರೇಮ ಇತ್ತು, ಮಮಕಾರ ಇತ್ತು.
ಹೌದು.
ನನಕಿತ್ತ ತಂಗಿ ಸಣ್ಣಕ್ಕೆದಳ ಖರೆ, ತಂಗಿ ಹೊಟ್ಟಿಲೆ ಹುಟ್ಟಿದ ಮಗ ನಾಳೆ ನನ್ನ ಮಗಳಿಗೆ ಮೂಲ ಆಗಬಾರ್ದು ಅಂತೇಳಿ ಆ ಖುಷಿಗೆ ವೈರಿಯಾಗಿದ್ದ.
ಹೌದು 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 ಹೌದು.
ವಿಷಯ ಹಾದಿ ಬಿಡಬೇಡ.
ಹೌದು.
ಮತ್ತೊಂದು ಮಾತೇನು ಹೇಳದಿ?
ಏನ್ರಿಪ್ಪ ಮಾತಾ?
ಏಣ ಇಲ್ಲಿ ನಾಟಕ ಮಾಡಿ ಹೋಗುದು ಬ್ಯಾಡಂದಿ.
ಹಾ ಹಾ, ನಾಟಕ ಮಾಡಿ ಹೋಗುದು ಬೇಡ.
ಪ್ರತಿಯೊಬ್ಬರು ಸೂರ್ಯ ಹೊಂಟು ಸೂರ್ಯ ಮುಣುಗುತ್ತನ ನಾಟಕ ಮಾಡ್ತಾರ ಅನ್ನೋದು ನನ್ನ ಜಗಳದ.
ಹೌದು.
ಈ ಜಗತ್ತಿನೇ ಒಂದು ನಾಟಕದ.
ಹಾ ಹಾ.
ನಾವು ನೀವೆಲ್ಲರೂ ಪಾತ್ರಧಾರಿಗಳಿದ್ದೆವು.
ಹೌದು.
ನೀ ಮಾಡುದು ಒಂದು ಪಾತ್ರ, ನಾ ಮಾಡುದು ಒಂದು ಪಾತ್ರ, ಗಂಗಿರಾಯ ಮುತ್ಯ ಮಾಡುದು ಸೂತ್ರ.
ಹೌದು.
ಇದು ಗೊತ್ತಾಗಬೇಕು ನಿನಗ. ಇಲ್ಲಿ ಎಷ್ಟು ಮಂದಿ ಯಾರ ಪ್ರತಿಯೊಬ್ಬರು ಪಾತ್ರಧಾರಿಗಳೇ.
ಹೌದು.
ಭಗವಂತ ಒಬ್ಬರೇ ಸೂತ್ರಧಾರಿ ಏನ. ಗಂಗಿರಾಯ ಮುತ್ಯ ಅಂದಿದಂದ್ರ ಅವ ಪರಮಾತ್ಮನೇ ಅನ.
ಹೌದು ಹೌದು.
ಅವ ಪರಮಾತ್ಮನೇ ಏನ. ಪರಮಾತ್ಮನಿಂದ ಜಗತ್ತೇ ನಡೆದಾದ. ಇಲ್ಲಿ ಪ್ರತಿಯೊಬ್ಬರು ನಾಟಕ ಮಾಡ್ಲಿಕತ್ತಾರ. ನೀ ನಾಟಕ ಮಾಡಬೇಡ ಅಂತೇಳಿ ಯಾವ ಉದ್ದೇಶ ಇಟ್ಟು ಹೇಳದಿ.
ಹೌದು.
ನಿನಗ ನನ್ನ ಮಾತದಿದು.
ಹಾ ಬಿದ್ದದ ನೀವು ಸುಮ್ಮ ಕೂತು ಕೇಳೋದ್ರಿ. ನಾಟಕ ಮಾಡಬೇಡ ಅಣ್ಣ ಅಂತೇಳಿ ನೀ ಯಾವ ಮಾತಿಗಾಗಿ ನಾಟಕ ಮಾಡಬೇಡ ಅಂತೇಳಿ ಯಾವ ಉದ್ದೇಶ ಇಟ್ಟು ಮಾತಾಡ್ದಿ?
ಹೌದು.
ನಿನಗೊಂದು ಮಾತು ಕೇಳ್ತಿಲ್ಲೇ, ನಮ್ಮ ಚತುರತೆ ಇದ್ರಾಗ ತಿಳಿತದ. ಕೃಷ್ಣ ದೇವರಾಯ ರಾಜನ ಆಸ್ಥಾನದೊಳಗೆ ತೆನ್ನಾಲಿ ರಾಮನ, ಅಕ್ಬರ ರಾಜನ ರಾಜವಾಡಿ ಒಳಗೆ ಚತುರ ಬಿರ್ಬಲನ ಕರೆ.
ಹೌದು.
ಬಿರ್ಬಲ್ ಅನ್ನೋದು ಅವನ ಪದವಿ ಅದ.
ಹೌದು.
ಅವನ ಹೆಸರು ಬಿರ್ಬಲ್ ಇಲ್ಲ ತಂಗಿ. ಬಿರ್ಬಲನ ನಿಜವಾದ ಹೆಸರು ಏನು?
ಹೌದು.
ಅವನ ತಾಯಿ ತಂದೆ ಯಾರು? ಚತುರ ಬಿರ್ಬಲ್ ಅನ್ಬೇಕಂದ್ರ ಅದ್ರ ಹಿಂದೆ ಏನು ಕಾರಣ ಅದ?
ಹೌದು.
ಈಗ ಹೊತ್ತದ ನೋಡ್ರಿ, ತಾನೇ ಹತ್ಯದೀಗ. ಇದು ಹತ್ಯೆ ಅದ ಅಂದ್ರೆ ಇದು ಜ್ಞಾನದ ಜಗಳದ.
ಹೌದು.
ಇದು ಜ್ಞಾನದ ಮಾತದ, ಜ್ಞಾನದ ಸಂವಾದದ. ಜಗಳ ಜ್ಞಾನದಲ್ಲ, ಜ್ಞಾನದ ಸಂವಾದದ.
ಹೌದು.
ಅಜ್ಞಾನಕ್ಕೆ ಜಗಳ ಬರ್ತದ.
ಹೌದು ಹೌದು ಹೌದು.
ಇದು ಗೊತ್ತಿರ್ಬೇಕು. ಮಾತು ಹೋಗಬಾರದು ಮುದುಕಪ್ಪ ಮಾಸ್ತರ. ಇಶಾಯಿ ಕಡೆ ಬರೋನು.
ಹೌದು ಹೌದು.
ಏನೋ ಇಶಾಯಿ ಕಡೆ ಬರೋದದ.
ವಿಷಯ ಕಡೆ ಬರಿಲ್ಲ. ಹೌದು.
ನಿಮಗ ಮನಸ್ಸಿಗೆ ಮುಟ್ಟಂಗ ಏನ ದೃಷ್ಟಾಂತ ಬಹಳ ಅದಾವ ಖರೆ. ಖರೆ ಈ ಸುಮ್ಮ ಪ್ರಶ್ನೋತ್ತರ ನಡೀಲಿ ಅಂತೇಳಿ ಕಮಿಟಿ ಅವ್ರು ಆಜ್ಞೆ ಹಾಕಿರಿ.
ಆಯ್ತಾಯ್ತು.
ಈಗ ಎಟ್ಟ ಕೇಳ್ಯಾರ ಅಟ್ಟೆ ಹೇಳ್ಬೇಕಾಗ್ಯದ.
ಹೌದು.
ಹೌದಿಲ್ಲ? ಬಹಳ ಮಾತಾಡಿ ಟೈಮ್ ಹಾಕುದು ಬೇಡ.
ಬೇಡ.
ಯಾಕಂದ್ರ ಒಂದು ವಿಷಯ ನನಗ ಕೇಳ್ಯಾರ,
ಹೌದು ಹೌದು. ಏನ್ರಿಪ್ಪ ವಿಷಯ?
ನಾ ಎರಡು ಮಾತು ಕೇಳಿದ. ಏನಂತೇಳಿ?
ಏನ್ರಿಪ್ಪ ಮಾತಾವ ಎರಡು?
ಮುದ್ದೈ ಮುದ್ದಗೌಡಗ ಆದಿಗೊಂಡನ ಮಗ ಹುಟ್ಟಿ ಬಂದ. ಆದಿಗೊಂಡಗ 6 ಮಂದಿ ಮಕ್ಕಳು, ಆರನೇದವ ಕಡಿ ಹುಟ್ಟಿ ಶಿವಪ್ಪದ ಮಗೊಂಡ.
ಹೌದು.
ಮೂರು ಕಣ್ಣಿನ ಹುತ್ತಿಗೆ ನೇಗಲ್ ಹಚ್ಚಬಾರ್ದಾಗಿತ್ತು, ನೇಗಲ್ ಹಚ್ಚದ ಒಳಗಿನ ಏನೋ ಭಾಗ್ಯ ಹೊಟ್ಟು.
ಹೌದು.
ಕುರಿಗಳು ಅದರನ್ನು ಹೊಂಟಾವಂದ್ರ ಹಿಂದ ಕುರಿ ಇದ್ದೋ ಏನ ಇಲ್ಲೋ?
ಹೌದು.
ಇದ್ದು ಅಂದೆ ಅಂದ್ರ ಮುಂದೆ ಇಲ್ಲಿ ನೇಗಲ್ ಹಚ್ಚೋದು ಏನು ಕೊಳಂಬಿದ್ದಿತ್ತು. ಇಲ್ಲ ಅಂದೆ ಅಂದ್ರ ಅವ್ರ ಹಿಂದೆ ಇದ್ದವ್ರಿಗೆ ಕಂಬಳಿ ಎಲ್ಲಿದ ಬತ್ತು ತಿಳಿದು ಒಂದು ಮಾತು ಕೇಳಿದ.
ಏನ್ ಹೇಳಿದ್ರಿಪ್ಪ ತಂಗಿ?
ಅದಕ್ಕೆ ಅವರೊಂದು ಮಾತು ಹೇಳಿದ್ರ ಅವರು.
ಏನ್ರಿಪ್ಪ?
ಪಾರ್ವತಾದೇವಿ ದೇವಲೋಕದಾಗ ಒಂದು ಸಭೆ ಇಟ್ಟಿದಳು.
ಹಾ ಹಾ.
ಅದರ ಒಳಗ ಗಂಧರ್ವರು ಅಪಾಶ ಮಾಡಿ ನಕ್ಕಾರ.
ಹೌದು.
ಹೌದಲ್ಲ?
ಹಾ ಹಾ.
ಮುಂದೆ ನಕ್ಕವರು ಆಡಾಗ್ಯಾರ, ಹಿಂದ ನಕ್ಕವರು ಕುರಿ ಆಗ್ಯಾರ.
ಹಾ ಹಾ ಹಾ.
ಹಿಂಗ ಮಾತಾಡ್ಯಾರ.
ಹೌದು.
ಹೌದಿಲ್ರಿ?
ಹೌದು.
ಇರ್ಲಿ, ಇದಕ್ಕೆ ನಾ ಇದಕ್ಕೆ ತಪ್ಪ ಕೊಡಂಗಿಲ್ಲ. ಹಿಂಗ ಸಿದ್ಧಾಟಿಗೆ ಹೇಳ್ಕೊತ ಬಂದದ, ಅದೇ ನೀನು ಹೇಳಿದೆ. ಅದು ಮುಂದ ಕೈಕೊತ್ತ ಪಾರ್ವತ ದೇವಿ ಕೈದಳು, ಪರಮಾತ್ಮ ಕೈದ, ಬ್ರಹ್ಮ ವಿಷ್ಣು ಇವರೆಲ್ಲ ಕೈದಳು. ಅದು ಬಹಳ ಕಿವುಚುದು ಬ್ಯಾಡಿಗೆ.
ಹೌದು.
ನನಗೆ ಎಟ್ಟ ಕರೆದ ಅಟ್ಟೆ ತುರುಸುದದ.
ಹೌದ್.
ಆಡ ಕುರಿ ಗಂಧರ್ವದಿಂದ ಅಥವಾ ಋಷಿಗಳ ಶ್ರಾಪಿಗೆಯಾಗಿ, ಪಾರ್ವತಿ ದೇವಿ ಶ್ರಾಪಿಗಾಗಿ ಆಡ ಕುರಿ ಆಗ್ಯಾರ ತಿಳ್ಕೋನು.
ಹೌದು.
ಆಡ ಮತ್ತು ಕುರಿ ಇವು ಸ್ತ್ರೀಲಿಂಗಗಳದಾವ.
ಹೌದು.
ಆಡಿಗೆ ಕುರಿಗೆ ಹೆಣ್ಣೆ ಅತ್ತಾರ.
ಹೌದು ಹೌದು.
ಹೌದಿಲ್ಲ?
ಹೌದು.
ಮತ್ತ ಅದ್ರ ಒಳಗ ಟಗರು ಹುಟ್ಟ್ಯಾವ. ಮೂರು ಕಣ್ಣಿನ ಹುತ್ತಿನೊಳಗ.
ಹೌದು.
ಶಿಂಬಗೊಡದ ಟಗರ್ ಇತ್ತೋ ಇಲ್ಲೋ?
ಇತ್ತು.
ಮತ್ತ ಟಗರ್ ಹುಟ್ಟಬೇಕಂದ್ರ ಅದಕ್ಕೆ ಯಾರದ ಶ್ರಾಪ ಇತ್ತು?
ಹಾ ಹಾ.
ಹೌದಿಲ್ರಿ? ವಿಷಯ ಏನು ಮಾತಾಡಕತ್ತಿದೆ ಅಣ್ಣ, ಈಗಿಂದ ಯಾವಾಗ ಕೇಳಿದೆ ಅಂದ್ರೆ ಅದು ಬೇರೆ ಹೇಳ್ತಾ. ನಾ ಈಗಿಂದ ಕೇಳಿಲ್ಲ, ಆಗಿಂದ ಕೇಳಿದ.
ಹೌದು.
ಬರೇ ಆಡ ಕುರಿಗೆ ಹೇಳ್ದೀನಿ. ಒಳಗ ಟಗರುಗಳು ಹುಟ್ಟ್ಯಾವಂದ್ರ ಅದಕ್ಕೆ ಶ್ರಾಪ ಯಾರದೈತು? ಅವು ಶ್ರಾಪ ಆಗ್ಬೇಕಂದ್ರೆ ಇವು ಋಷಿಗಳು ಗಂಧರ್ವ ಶ್ರಾಪ ತಿಂದಾರ.
ಹೌದು.
ಅವು ಅಂತವ್ ಏನ್ ತಪ್ಪ ಮಾಡಿವು ನೋಡುನು, ಕೇಳುದು ಪರೀಕ್ಷಾದಿಲ್ಲಿ.
ಹೌದು.
ನೀ ಮಾತಾಡ್ದ ಮಾತದ ತಂಗಿ ವಿಶೇಷ ಸಿದ್ಧಟಿಗೆ ಅದ. ಇಲ್ಲೆಲ್ಲಾ ಕುತ್ತವ್ರು ಅನುಭಾವಿ ಕಲಾವಿದರ ಅದಾರ, ಸಿದ್ಧಟಿಗೆ ಆಗೋದು ಜಾಗದಿಲ್ಲಿ.
ಹೌದೌದು.
ವಿಷಯ ರೂಟ್ ಚಾಕೋರಿ ಹಿಡಿದು ಹೋಲಿ, ಅದ್ರ ಹಿನ್ನೆಲೆ ಕಾರಣ ಏನದ ಏನ ಇಲ್ಲ.
ಹೌದ್.
ಹೌದಿಲ್ರಿ?
ಹೌದ್ ಹೌದ್.
ಮತ್ತ ಇನ್ನೊಂದು ಮಾತು ಕೇಳಿದನ.
ಏನ್ರಿಪ್ಪ ಮಾತಾದು?
ಕಳವಿ ನಾರಾಯಣಗೌಡ ತಂಗಿ ಮನೆಗೆ ಭವಿಷ್ಯ ಹೇಳಕ್ ಹೋಗ್ಯಾನ. ಯಾವ ಟೈಮ್ ಯಾವಾದಿತ್ತು ಅಂದ ಬಳಕ ಲೋಣಿ ಸದಾಶಿವ ಅವರು ಬರೆದದ ಬುಕ್ಕದಾಗ ಅದಣ್ಣ. ಏ ತಂಗಿ, ನಿನಗ ಬುಕ್ಕಿನ ಮಾತ ಕೇಳಿಲ್ಲ ಯವ್ವ.
ಹಾ ಹಾ, ಟೈಮ್ ಮಾತು ಕೇಳ್ಯದ.
ನಿನಗ ಬುಕ್ಕಿಂದ ಕೇಳಿಲ್ಲ, ಟೈಮ್ ಯಾವಾಗಿತ್ತು ಅದು ಸಂದರ್ಭ ಏನದ ಕೇಳಿದ. ನೀ ಆ ಬುಕ್ನಂದು ಕೇಳಿ ನಾಲ್ಕಾಗ್ಯದ ಇರ್ಲಿ, ನಾಲ್ಕು ಒಪ್ಕೋತನ. ಬುಕ್ನಾಗ ಬರ್ದದಕ್ಕೆ ಒಪ್ಕೋಲ್ಲ. ಹಿರಿಯರು ಹೇಳೋದು ಮಾತದ, ಅದ್ರ ಹಿಂದೆ ಉತ್ತರ ಹಿಂಗ್ ಕೊಡುದಿಲ್ಲದು.
ಹಾ ಹಾ.
ಪ್ರತಿಯೊಬ್ಬರ ಊರವರಿಗೆ ಇರ್ಲಿ ಇರ್ಲಿ ಇರ್ಲಿ, ಓ ಇರ್ಲಿ, ಅವರು ನಮ್ಮವ್ರೇ ಮಾರಾಯ. ಓ ಮಾರಾಯ ಮುತ್ಯ.
ಬಂದ್ರ ತಂಬ್ರಿ ಅವ್ರು.
ಈಗ ದಯವಿಟ್ಟು ಇದು ಮಾತಾಡದೆ ಬಿಡ್ರಿ, ಇಲ್ಲಿ ಎಲ್ಲ ನಮ್ಗೆಲ್ಲ ಇವು ಎಲ್ಲ ಗೊತ್ತಾವ. ಒಟ್ಟು ಸಿದ್ಧಾಟಿಗೆ ಪದ.
ಶ್ರೀ ಸದ್ಗುರು ಗಂಗಿರಾಯ ಮಹಾರಾಜ್ ಕಿ ಜೈ. ಮಾರಾಯ ಮುತ್ಯನ ಅಪ್ಪಣೆ ಆಗ್ಯದ.
ಏನ್ರಿ?
ನಾಲ್ಕು ನುಡಿ ಸತ್ಯ ಸುಂದರ ಚಾಲ ಹಾಡಿ ತಂಗಿಗೆ ಪಾಳೆ ಹೊಕ್ಕದ. ಏನು ಹೇಳುದು ಕೇಳೋದು ಬೇಡ, ಸುಮ್ಮ ಪದ ಹಾಡ್ರಿ ಅಂದಾರ. ಅವ್ರ ಮಾತು ಮೇರಲ್ಲ ಬಂಧುಗಳೇ, ದೈವದವರು ಕ್ಷಮಾ ಮಾಡ್ಬೇಕಂತ ತಮ್ಮಲ್ಲಿ ಕಳ್ಕಳಿ ವಿನಂತಿ.
ಆಯ್ತ್ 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 ಆಯ್ತ್.